ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತನು ಶ್ರೀರಾಮನನ್ನು ಅಯೋಧ್ಯ ಪಟ್ಟಣಕ್ಕೆ ಕರೆದದ್ದು ಎಂಬ 101ನೆಯ ಅಧ್ಯಾಯಕ್ಕೆ ಸ್ವಾಗತ. ಭರತನು ಶ್ರೀರಾಮನನ್ನು ಕರೆತರಬೇಕೆಂಬ ಉದ್ದೇಶದಿಂದಲೇ ಸಪರಿವಾರ ಸಮೇತನಾಗಿ ಚಿತ್ರಕೂಟ ಪರ್ವತಕ್ಕೆ ಬಂದಿದ್ದನು. ಮೊದಲಿಗೆ ಶ್ರೀರಾಮಚಂದ್ರನು ಆತನಿಗೆ ರಾಜಧರ್ಮವನ್ನು ಉಪದೇಶಿಸಿದಾಗ ಕನಿಷ್ಠನಾದ ಹಾಗೂ ರಾಜ್ಯಾಭಿಷೇಕಕ್ಕೂ ರಾಜ್ಯಾಧಿಕಾರಕ್ಕೂ ಅರ್ಹನಲ್ಲದ ತನಗೇಕೆ ರಾಜಧರ್ಮವನ್ನು ಉಪದೇಶಿಸುವೆ ಎಂದು ಶ್ರೀರಾಮನನ್ನು ಕೇಳಿ, ತದನಂತರದಲ್ಲಿ ತನ್ನ ತಂದೆ ಮೃತನಾದ ವಿಚಾರವನ್ನು ತಿಳಿಸಿ ದಶರಥನ ದೈಹಿಕ ಊರ್ಧ್ವ ದೈಹಿಕ ಕ್ರಿಯೆಗಳನ್ನು ಔರ್ಧ್ವ ದೈಹಿಕ ಕ್ರಿಯೆಗಳನ್ನು ಶ್ರೀರಾಮನಿಂದ ಮಾಡಿಸಿ ಶ್ರೀರಾಮನು ಜಲತರ್ಪಣವನ್ನು ಕೊಟ್ಟ ನಂತರ ಭರತನು ತಾನು ಬಂದ ಉದ್ದೇಶದ ಸಾಧನೆಗಾಗಿ ಶ್ರೀರಾಮನನ್ನು ಅಯೋಧ್ಯೆಗೆ ಹಿಂದಿರುಗುವಂತೆ ಕೇಳಿಕೊಳ್ಳುತ್ತಾನೆ. ಆಮೇಲೆ ಭರತನು ಹೇಳುತ್ತಾನೆ, ಅಣ್ಣ, ಧರ್ಮ ಮಾರ್ಗವನ್ನು ಬಿಟ್ಟು ನನಗೆ ರಾಜಧರ್ಮದಿಂದ ಕಾರ್ಯವೇನು? ನಮ್ಮ ವಂಶದಲ್ಲಿ ಯಾವಾಗಲೂ ಧರ್ಮ ಮಾರ್ಗದ ನಡತೆಯೇ ಸ್ಥಿರವಾಗಿರುವುದು. ಜ್ಯೇಷ್ಠ ಪುತ್ರನಿದ್ದರೆ ತಮ್ಮನಿಗೆ ರಾಜ್ಯಾಧಿಪತ್ಯವೂ ಸಲ್ಲದು. ಆದ ಕಾರಣ ನೀನು ಸಮಸ್ತ ಐಶ್ವರ್ಯವುಳ್ಳ ಅಯೋಧ್ಯ ಪಟ್ಟಣಕ್ಕೆ ಬಂದು ಪಟ್ಟಾಭಿಷೇಕವನ್ನು ಮಾಡಿಕೊಂಡು ನಮ್ಮ ಕುಲಧರ್ಮವನ್ನು ನಡೆಯಿಸು. ಲೋಕದಲ್ಲಿ ಅರಸನನ್ನು ಮನುಷ್ಯನೆಂದು ಹೇಳುತ್ತಾರೆ, ದೇವನೆಂದೇ ನನ್ನ ಅಭಿಪ್ರಾಯ. ಏಕೆಂದರೆ ಧರ್ಮ ಅರ್ಥಗಳಿಂದ ಕೂಡಿದ ಅವನ ನಡವಳಿಕೆಯನ್ನು ಹಿರಿಯರು ಅಮಾನುಷವೆಂದೇ ಹೇಳುವರಲ್ಲವೇ. ಈ ಮೂಲಕ ಶ್ರೀರಾಮಚಂದ್ರನು ತಾನು ವನದಲ್ಲಿ ತಪಸ್ವಿಯಾಗಿ ದೈವತ್ವವನ್ನು ಹೊಂದುವುದಕ್ಕಿಂತಲೂ ಅಯೋಧ್ಯೆಗೆ ಮರಳಿ ರಾಜನಾಗಿ ಪಟ್ಟಾಭಿಷಿಕ್ತನಾಗಿ ರಾಜಕಾರ್ಯವನ್ನು ಪ್ರಭುತ್ವದ ಕಾರ್ಯವನ್ನು ನೆರವೇರಿಸುವ ಮೂಲಕವೂ ದೈವತ್ವವನ್ನೇ ಪಡೆಯಬಹುದೆಂದು ಭರತನ ಅಭಿಪ್ರಾಯ. ಆ ಎಲ್ಲ ಕಾರಣಗಳನ್ನು ಬಳಸಿ ರಾಮನನ್ನು ಹೇಗಾದರೂ ಅಯೋಧ್ಯೆಗೆ ಹಿಂದಕ್ಕೆ ಕರೆದೊಯ್ಯಬೇಕೆಂಬುದು ಆತನ ಅಭಿಪ್ರಾಯ. ನಾನು ಕೇಕಯ ದೇಶದಲ್ಲಿರಲಾಗಿ ಸೀತಾ ಲಕ್ಷ್ಮಣ ಸಮೇತನಾಗಿ ನೀನು ವನಕ್ಕೆ ಬಂದ ಮೇಲೆ ಪೂಜ್ಯನಾದ ಮಹಾರಾಜನು ನಿನ್ನ ವಿಯೋಗ ದುಃಖದಿಂದಲೇ ಹಂಬಲಿಸಿ ಸ್ವರ್ಗಸ್ಥನಾದನು. ನೀನು ದಶರಥ ರಾಜನಿಗೆ ಉತ್ತರ ಕ್ರಿಯೆಗಳನ್ನು ಮಾಡು. ನಾನು ಶತ್ರುಘ್ನನು ದಶರಥ ರಾಯನಿಗೆ ಉತ್ತರ ಕ್ರಿಯೆಗಳನ್ನು ಮಾಡಿದೆವು. ಹಾಗಾದರೂ ಲೋಕದಲ್ಲಿ ಪ್ರಿಯಪುತ್ರನಾದವನು ತಂದೆಗೆ ಉತ್ತರ ಕ್ರಿಯೆಗಳನ್ನು ಮಾಡದಿದ್ದರೆ ತೃಪ್ತಿಯಾಗದೆಂದು ಬಲ್ಲವರು ಹೇಳುತ್ತಾರೆ.
ದಶರಥ ರಾಜನಿಗೆ ನೀನೇ ಪ್ರಿಯಪುತ್ರನು. ನೀನು ವನವಾಸಕ್ಕೆ ಬಂದ ಮೇಲೆ ನೀನು ಬಂದ ಮಾರ್ಗದಲ್ಲಿಯೇ ದೃಷ್ಟಿಯನ್ನಿಟ್ಟು ನಿನ್ನ ಅಗಲಿಕೆಯಿಂದ ಉಂಟಾದ ದುಃಖಾತಿಶಯದಿಂದ ಹಂಬಲಿಸುತ್ತಾ ನಿನ್ನನ್ನು ಬಿಟ್ಟು ಇರಲಾರದೆ ನಿನ್ನನ್ನೇ ನೆನೆಯುತ್ತಾ ಮಹಾರಾಜರು ಶರೀರತ್ಯಾಗವನ್ನು ಮಾಡಿದರು ಎಂದು ಹೇಳಿದನು. ಈ ಪ್ರಕಾರವಾಗಿ ಭರತನು ಶ್ರೀರಾಮನಲ್ಲಿ ಅಯೋಧ್ಯೆಗೆ ಹಿಂತಿರುಗುವ ವಾಂಛೆಯನ್ನು ಹುಟ್ಟುಹಾಕಲು ಅಲ್ಲಿ ನಡೆದ ಸಂಗತಿಗಳನ್ನು ಸವಿವರವಾಗಿ ತಿಳಿಸುತ್ತಿರುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.